ಸೋಮವಾರಪೇಟೆ ಪಟ್ಟಣದ ಅಭಿವೃದ್ಧಿಗಾಗಿ ಸರ್ಕಾರ ಒದಗಿಸಿದ ನಗರೋತ್ಥಾನ ಯೋಜನೆ ಗುತ್ತಿಗೆದಾರನ ಅಸಡ್ಡೆಯಿಂದ ಪೋಲಾಗ್ತಾ ಇರುವುದಂತೂ ಸುಳ್ಳಲ್ಲ. ಜನರ ಅನುಕೂಲಕ್ಕಾಗಿ ನಿರ್ಮಿಸಿದ ರಸ್ತೆ ಕೆಲವೇ ದಿನಗಳಲ್ಲಿ ಕಿತ್ತು ಬರ್ತಾ ಇದ್ದು, ರಸ್ತೆಯಲ್ಲಿರಬೇಕಾದ ಡಾಂಬರು ಮತ್ತು ಜಲ್ಲಿಕಲ್ಲು ಬಾಚಿದ್ರೆ ಬೊಗಸೆಗೆ ಬರ್ತಾ ಇದೆ. ವಾರ್ಡ್ ನಂಬರ್ 8ರ ಚೌಡೇಶ್ವರಿ ಬಡಾವಣೆಯಲ್ಲಿ ನಗರೋತ್ಥಾನ ಯೋಜನೆಯಡಿ ಕೆಲವು ರಸ್ತೆಗಳಿಂದ ಡಾಂಬರೀಕರಣ ಮಾಡಲಾಗಿದೆ. ತಮ್ಮ ಮನೆಯ ಮುಂದೆ ರಸ್ತೆಯಾಗಿದೆ ಎಂದು ಖುಷಿಯಲ್ಲಿದ್ದ ನಿವಾಸಿಗಳಿಗೆ ಕಾಮಗಾರಿ ಮುಗಿದ ಕೆಲ ದಿನಗಳ ಬಳಿಕ ಕಾಮಗಾರಿಯ ಗುಣಮಟ್ಟ ಬೆಳಕಿಗೆ ಬಂದಿದೆ. ಹೆಚ್ಚಾಗಿ ವಾಹನಗಳು ಓಡಾಡ್ತಾ ಇದ್ರೂ ಜಲ್ಲಿ ಡಾಂಬರು ಎಲ್ಲ ಕಿತ್ತು ಬಂದಿದ್ದು ಕೈನಲ್ಲಿಯೇ ಬಾಚಿ ತೆಗೆಯಬಹುದಾಗಿದೆ. ಹೆಸರಿಗೆ ರಸ್ತೆ ಡಾಂಬರೀಕರಣವಾದರೂ ಈ ರಸ್ತೆಗೆ ದಪ್ಪ ಜಲ್ಲಿಯನ್ನೇ ಬಳಸದೆ ಕೇವಲ ಸಿಲ್ಕೋಟ್ ಹಾಕಿ ರೋಲ್ ಮಾಡಲಾಗಿದೆ. ಹಾಕಿದ ಕೆಲವೇ ಎದ್ದು ಬರ್ತಾ ಇದೆ. ಈ ಬಗ್ಗೆ ಅಧಿಕಾರಿಗಳಿಗೆ ತಿಳಿಸಿದ್ರೂ ಪ್ರಯೋಜನವಾಗಲಿಲ್ಲ. ಮತ್ತೆ ರಸ್ತೆ ಕಾಮಗಾರಿ ನಡೆಸಿಕೊಡಬೇಕೆಂದು ವಾರ್ಡು ಸದಸ್ಯ ಶುಭಕರ ತಿಳಿಸಿದ್ದಾರೆ.
ಸನ್ನದ್ಧ ಯೋಜನೆಯಿಂದ ಮಾಡಿರೋಂಥ ಒಂದು ಕಾಮಗಾರಿ ನಮ್ಮ ವಾರ್ಡ್ 8ನೇ ವಾರ್ಡ್ ಜನತಾ ಕಾಲೋನಿಯಲ್ಲಿ ರೋಡ್ಗಳನ್ನ ಮಾಡಿದ್ದಾರೆ. ಆದರೆ ತುಂಬ ಕೆಟ್ಟ ರೀತಿನಲ್ಲಿ ಮಾಡಿದ್ದಾರೆ. ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಈ ಒಂದು ಕೈನಲ್ಲಿ ಮರಳನ್ನು ಯಾವ ರೀತಿ ಇಟ್ಕೊಳ್ತೀವಿ ಆ ರೀತಿ ಒಂದು ತಾರಲ್ಲಿ ಹಾಕಿರೋಂಥ ಒಂದು ಜಲ್ಲಿನೆಲ್ಲ ಹಿಂಗೆ ಬಾಚ್ಬೋದು, ಆ ರೀತಿ ಕಾಮಗಾರಿ ಮಾಡಿದ್ದಾರೆ. ಇದ್ರ ಬಗ್ಗೆ ಆದಷ್ಟು ನಾವು ಸಾಕಷ್ಟು ಕಂಪ್ಲೇಂಟ್ಗಳನ್ನ ಕೊಟ್ಟಿದ್ದೀವಿ. ಅದನ್ನು ಪುನಃ ಇನ್ನೊಂದ್ಸಲ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇದ್ದಾರೆ. ಈ ಕಾಮಗಾರಿ ಆಗೇನೆ ಈಗ ಒಂದು ವರ್ಷ ಆಯಿತು. ಇದ್ರ ಬಗ್ಗೆ ಯಾವುದೇ ರೀತಿ ಇನ್ನೂ ಮತ್ತೊಂದು ಸಲ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಈ ಕಡೆ ಬಂದು ನೋಡೋದಾಗ್ಲಿ ಆಗಿಲ್ಲ. ಇದನ್ನ ಮತ್ತೊಮ್ಮೆ ಸರಿಪಡಿಸ್ಕೊಡ್ಬೇಕು, ಇಲ್ಲದಿದ್ದರೆ ಅವ್ರಿಗೆ ಬಿಲ್ಗಳನ್ನ ತಡೆ ಹಿಡಿಬೇಕು ಅಂತ ಹೇಳ್ಬಿಟ್ಟು ನಾವು ಮೆಂಬರ್ ಆಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.